ಇವನು ಹೌದಾ?
ರಾತ್ರಿಗೆ ನೋಡಿ ನಾನು. ಹ್ಞೂ, ನೀನು ರಾತ್ರಿ 10:30ಗೆ.
ಯಾಕ್ರಿ ಹೊಡ್ ಬಂದ್ರಲ್ಲ ಅಂಗಡಿಗೆ ಹೋಗಿ?
ಇಲ್ಲಿ ಮಾಡಿದ್ರೆ ಮನೆ ಕಡೆ ಇದ್ದಲ್ಲ ಓದಿದ್ರಲ್ಲ, ಹಂಗೆ ಅಂಗಡಿ ಮೇಲೆ ಇಟ್ಟಾರ ಜೋಡ್ ಹಚ್ಕೊಳಕ.
ಹ್ಞೂ,
ಹಿಂಗೆ ಬಂದ ನೋಡ್ರಿ ಸೂಜಿ.
ಎಲ್ಲ ಅದ್ರಾಗ ಹಾಕಿಂತಿ.
ಮಂದಿಗೆ ಏನೂ ಸಾಲಂಗಿಲ್ಲ.
ಹ್ಞೂ, ಕ್ಯಾಮ್ರಾ ಬಂದ್ರೆ ಗೊತ್ತಾಗೈತಲ್ಲ, ಇಲ್ಲಿ ಬಿಟ್ಟಾರ ಈಗ ಮತ್ತೆ ಅಲ್ಲಿ ಚಾಲು ಮಾಡ.
ಹಾಂ, ಅಂಗಡಿ ಹಿಡ್ದಾರ. ಮನೆಗೆ ಮಾಡಿದಾಗ ಏನೆಲ್ಲ ಆಗಿತ್ತು?
ನಮ್ಮ ಹುಡುಗರೆಲ್ಲ ಅದು ಹಂಗಂದೆಲ್ಲ ಅನುಭವಕ್ಕೆ ಬಂದ್ಮೇಲೆ
ಹಾಂ, ಅಲ್ಲ,
ಮನು ತನ್ಮುಷು ಏನು ದುಡ್ಡು ತಿನ್ನೋರ್ಗೆ ಹಿಂಗೆ ಏನು ತಿಳಿಯಲಾಗೈತಪ್ಪ ನೋಡಿ.
ನಂಗಿಂತ ಪಿಶಾಚಿಗಳಿಗೆ ಏನು?
ದೇವ್ರ ಕಣ್ಣಾಗ ಬಿಡ್ಬೇಕಂತ, ಮನುಷ್ಯರ ಕಣ್ಣಾಗ ಇರ್ಬಾರ್ದಂತೆ. ನಾವು ಅಷ್ಟೇ ಜಗತ್ತಿನಾಗ ಚಲೋ ಅದೀವೇನ ಏನು?
ಹ್ಞೂ,
ಯಾರು ನಮ್ಗಿಂತ ಚಲೋ ಯಾರು ಇಲ್ಲ.
ಅಂದ್ರೆ ನಾವು ಯಾರು
ಅತಿರೇಕ ಮಾಡಿದಾಗ ನೋವು ಆಕತಿ, ಎಂಥ ಮನಸ್ಸು ಗಟ್ಟಿ
ಕೂಡ್ಸಿದ್ವಿ ಇದನ್ನ ಬಿಟ್ಟಾರ, ಈಗ ಮತ್ತೆ ಅಂಗಡಿಗೆ ಹಿಡ್ದಾರ. ಅಂದ್ರೆ ಇವ್ರು ಯಾವ ಮಟ್ಟ ಸೂಪರ್ ಎಷ್ಟು ಚೆಂದ ಮನುಷ್ಯ ನೋಡಲ್ಲ.
ಅಷ್ಟೇ. ಅದೊಂದು ಮಾಡಿ ಹಿಂಗೆ ದೊಡ್ಡದೇ ಐತಿ.
ಮೊದಲ ವ್ಯಾಪಾರ ಇಲ್ಲ, ಮತ್ತು ಅದ್ರಾಗ ಇಂಥದ್ದು. ನೀವೇ ಹೇಳಿದ್ದೆ ಕ್ಯಾಮ್ರಾ ಕುಂತಿಸ್ರಿ ಒಂದಂದ್ರೆ ಆಯಿತು.
ನಿನ್ನ ಮೈಗೆ ಕ್ಯಾಮ್ರಾ ಕೊಂಡಿರ್ಬೇಕು,
ಸೂಪರ್ ಐತಲ್ಲ ಕ್ಲಿಪ್ಬೋರ್ಡ್. ಸಿಗ್ಬಾರ್ದ ಸಿಕ್ಕರೆ ಏನು ಮಾಡ್ತೀವಿ, ಏನು ಮಾಡ್ತೀರಿ?
ಪರಿಣಾಮ ಬೇರೆ ಇರ್ತದೆ.
ಹೌದಾ? ಏನು ಮಾಡಿ ಹೇಳ್ರಿ, ಮುಂದೆ ಏನು ಮಾಡ್ಬೋದು ನೀವು?
ಅಲ್ಲಿ ಮನೆ ಕಡೆ ಹಿಂಗೆ ಕಿರಿಕಿರಿ ಆಗೈತೆ ನಮ್ದು. ಈಗಾರ ಮಾತಾಡಿ ಬಂದ್ವಿ ನಮ್ಮ ಮನ್ಬೇಕು ನಾವು.
ಇಲ್ಲಿ ಏನೋ ಬಿದ್ದಿದ್ದ, ಏನೋ ಅನ್ನ ಇಟ್ಟು ಹೋಗ್ಬೇಕಂತ ಹಂಗ ಹೋದ ವಾಪಸ್.
ಹ್ಞೂ, ತನು ತೆಗೆದಿಟ್ಟಾನ್ರಿ, ತಾಲಿಪಟ್ಟಿ ಮಾಡಕ್ಕೆ ಬರ್ತದೆ ಅಂತೇಳಿ.
ಅವ್ರಿಗೆ ಅಂದ್ರಾಗ ಅವರು ಡಿಸಿಪ್ಲಿನ್ ಆಗಿ ಬೆಳೀತಾರೆ.
ನಿನ್ನ ರಾತ್ರಿಗೆ ಆಯ್ತದ, ನಿನ್ನ ರಾತ್ರಿಗೆ ಐತಿ.
ಹಾಂ, ರಾತ್ರಿನೇ ಆಯ್ತಾ ನಿನ್ನೆ?
ಹ್ಞೂ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಚಾಲು ಮಾಡ್ಕೊಳಕತ್ತೀನಿ. ಮಧ್ಯಾಹ್ನದಿಂದ ಲಾಗ್ ಶುರು ಮಾಡೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಇದು ನಾನು ಮಧ್ಯಾಹ್ನ ಅಡುಗೆ ಮಾಡಾಕತ್ತಿದ್ದೆ ರೀ. ಬೆಳಿಗ್ಗೆ ಮನ್ವಿತಿಕ ಸ್ಕೂಲಿಗೆ ಕಳ್ಸೋದು ಅದೆಲ್ಲ ಇತ್ತು. ಹಂಗೆ ಸ್ವಲ್ಪ ನಂಗೆ ಹುಷಾರೊಂದಿಲ್ಲಲ್ಲ, ಹಾಗಾಗಿ ಬೆಳಗ್ಗೆ ಯಾವುದೇ ಲಾಗ್ನ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಈಗ ಸ್ಟಾರ್ಟ್ ಮಾಡ್ಕೊಂಡೀನಿ. ನೋಡೋಣ ಬರ್ರಿ ಇವತ್ತಿನ ದಿನ ಏನೇನೆಲ್ಲ ಆಗೈತೆ ಅಂತೇಳಿ. ಜಳಕ ಮಾಡಿಸಿ ನಾನು ಅಕ್ಕಿ ಜೋಳ ಜುಡಾಕತ್ತೀನಿ. ಅಲ್ಲೇ ಮಕ್ಕೊಂಡ ಬಿಟ್ಟಾನ. ಹೆಂಗೆ ಮಕ್ಕೊಂಡನೇನ? ಜಸ್ಟ್ ಹಂಗೆ ಹಾಕಿ ಹಿಂಗೆ ಒಂದು ಕುಕ್ಕರ್ ತಿಕ್ಕೊಂಬರತ್ಲೇ ಮಕ್ಕೊಂಡನ.
ಹ್ಞೂ,
ವಿಶ್ ಮಾಡು ಶಿಸ್ತು.
ಮುಂಜಾನೆ ದೌಡ ಇದ್ ನಾನು
ಹ್ಞೂ, ಇಲ್ಲ ಏಳಕ್ಕಿದ್ದಾನವ.
ನೋಡ್ರಿ, ಕೋದೆ ಹಾಸ್ಕೊಂಡು ಬಿದ್ದೆ ನಾನು. ಅವನ ಮಕ್ಕೊಂಡು ನಾನು ಕೋದೆ ಹಾಸ್ಕೊಂಡು ನೀನು ಹಾಸಿದ್ದೆ.
ಹ್ಞೂ, ನಾವ ಹಾಸ್ಕೋತಾನ ಕೋದಿನ ಅಷ್ಟು ವಜೆ ಎತ್ತಾನ. ನಾನು ಹಸಿದೆ, ಅಲ್ಲಿ ಮಕ್ಕೊಂಡಿದ್ದ ಸೋಫಾ ಮೇಲೆ. ಯಪ್ಪ, ಇದ್ರ ಮಾಡಿ ಸಾರು ಇದನ್ನ.
ಯಾರಮ್ಮ ಇಸ್ಕೊಂಬರ್ತಾರೆ ಒಂದು ಏನಾರಪ್ಪ
ಹ್ಞೂ, ಇಸ್ಕೊಂಬ.
ಪಾತ್ರೆ.
ಕುಕ್ಕರ್ನಾಗ ನೀರು ತೆಗ್ದೆ ನಾನು, ಫಿಲ್ಟರ್ ನೀರು. ಮಾಡ್ತೀಯ ಸಾರು? ಮಾಡ್ತೇನೆ, ಮಾಡ್ತೀಯ?
ಹ್ಞೂ, ಹೆಂಗೆ ಮಾಡೋದು?
ಹೆಂಗಿಲ್ಲ, ಸೇಮ್ ಬೇಳೆ ಸಾರು ಒಗ್ಗರಣೆ ಕೊಡ್ತಾರೆ ಹಂಗೆ ಒಗ್ಗರಣೆ ಕೊಡೋದು.
ಟಮಾಟೆ ಹಾಕಿನ ಅದಕ್ಕೆ?
ಇಲ್ಲ, ಇದು ಇಂಬ್ರಾಗಿ ಕುದಿಸಿದ್ದು ನಾನು, ಕುಕ್ಕರ್ಗೆ ಹಾಕಿಲ್ಲ. ಇದ್ರಾಗ ಕುದಿಸಂಡೀನಿ. ಬೇಗ ಕುದೀತೀನಿ ನೋಡ್ರಿ, ನೀರಿನ ಮೇಲೆ ಡಿಪೆಂಡ್ ಏನ. ನಮ್ಮೂರ ಬೇಗ ಬೇಗ ಕುದಿಯೋದೇ ಇಲ್ಲ ಭಾಳ. ಇವು ಎಷ್ಟು ಬೇಗ ಕುದ್ದವು, ಇಟ್ಟು ಭಾಳ ಬೇಗಿಲ್ಲ.
ಹೌದನ?
ಹ್ಞೂ,
ಹ್ಞೂ, ನೀವು ಒಗ್ಗರಣೆ ಕೊಡ್ಬೇಕನ್ನ?
ಹ್ಞೂ, ಇದ್ರಾಗ ಮಾಡಬೇಡ ಸುಮ್ಮನೆ.
ಹ್ಞೂ.
ಆಗತ್ತೆ, ರಾತ್ರಿ ಹೇಗೋ ಪಲ್ಯ ಮಾಡ್ತೀನಿ. ಅದು ಸಾರು ಮಾಡಕ್ಕೆ ಹೋರಿ.
ನಿಮ್ಮ ಪಾತ್ರೆನೇ ಇಲ್ಲ ಅಂದಿಲ್ಲ, ಅದ್ರ ಮಾಡ್ಬೇಕು.
ಅದು ಒಂದು ಉಪ್ಪಿಟ್ಟು ಐತೆ, ಅದೊಂದು ತಿಕ್ಲಿಲ್ಲ ನಾನು. ಅದ್ರಾಗ ಮಾಡಿಬಿಡ್ರಿ.
ಒಗ್ಗರಣೆ ಅದ್ರ ಕೊಡಲಿ ಸ್ವಲ್ಪ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹೆಚ್ಚು ಹಾಕ್ಬೇಕು ಅದಕ್ಕೆ.
ಹೌದು, ಕುದಿಯೋಕೆ ಜಾಗ ಬೇಕು, ಸಣ್ಣದ್ರ ಕೊಡೋಕ್ಕಾಗಲ್ಲ.
ಇಲ್ಲ, ಅದ್ರಾಗ ಡಬ್ಬ ಅದಕ್ಕೇನು ಬೇರೆ
ತಗೋ ದಬ್ರಿ, ತಗೋ ದಬ್ರಿ, ಬಿಡಕ್ಕೆ ದಬ್ರಿ ಇದನ್ನು ತಗೋ.
ಎಲ್ಲ ಸ್ಟೀಲಿನ ಅದಾವ ಇದು ಅಲ್ಲ.
ಅದ್ರ ಸಾರು ಮಾಡ್ತೀರೇನ?
ಏನು ಅದಕ್ಕೆ?
ಐತೆ ನೋಡ್ರಿ ಇನ್ನೊಂದು ಅದ್ರ ಅದು ಕೆಳಗೈತೆ ಸಿಲ್ವರ್ದು ಇನ್ನೊಂದು ಸಣ್ಣದು ಐತೆ. ಹಾಂ, ಆತು. ಸಿಕ್ಕೊಂಡೈತೇನ? ಆಯ್ತು, ಹಾಕಿಡ್ಬೇಡ. ಈಗ ಯಜಮಾನ್ರು ಸಾರು ಒಗ್ಗರಣೆ ಕೊಡ್ತಾರೆ. ಈ ಬಂಗಾರಿ ಎತ್ತಂದ್ರೆ ಕಲ್ಲಂಗಡಿ ಹಣ್ಣು ತೊಗೊಂಬಂದಿದ್ರು ಅವ್ರು, ತಿಂತಾನಂತೇಳಿ ಮಕ್ಕೊಂಬಿಟ್ಟ ನೀವು. ದಪ್ಪಗೆ ನಾಲ್ಕು ಅವಧಿ ಇಷ್ಟ ಹಸಿದ್ರಿ, ಮೆತ್ತಗೆ ಮುಖಲ್ಲ ಅಂತೇಳಿ.
ಟೈಮ್ ಎಷ್ಟು? 3 ಆತಲ್ಲ.
ಮೂರಾತು. ಕಿರಾಣಿ ಡಬ್ಬಿ ಇಲ್ರಿ ಎಲ್ಲ ತುಂಬಾಕ, ಹಂಗಾಗಿ ಚೂರು ಚೂರು ಅದಾವು, ಖಾಲಿ ಮಾಡಿಬಿಟ್ರೆ ಆಯ್ತು ಅಂತೇಳಿ ಕಡೆ ತಗೊಂಡಿನಿ. ಆ ಟಾಕ್ಯಾಗ ಇಟ್ಟು ಇಟ್ಟು ಒಳಗೆ ಹೋಗ್ಬಿಡ್ತಾರೆ, ಕಾಣೋದೇ ಇಲ್ಲ ಕಡಿಮೆ ಆಗಿದ್ದು. ಹಂಗಾಗಿ ಹೊರಗೆ.
ಏನು ಮಾಡ್ತೀನಿ ನೀನು ಮಾಡಿದ ಆನೆ ನಡೆದ ದಾರಿ ಅಂತ ಹೇಳಿ ಏನು ಮಾಡ್ತೀಯ ಅದಕ್ಕೆ ಕರೆಕ್ಟ್.
ಹಾಂ, ಅದಕ್ಕೆ
ಮಗುಗೆ ಸ್ಪೆಷಲ್.
ಮನಗ ಬಾಕ್ಸ್ ಮಾಡಿದ್ದೆ, ಮಾಡಿದ್ದು ಚಪಾತಿ.
ಬಾಕ್ಸ್ ಮಾಡಿದ್ದಿ, ಬಾಕ್ಸಿಂಗ್ ಮಾಡಿದ್ದಿ ಚಪಾತಿ.
ಬಾಕ್ಸಿಗೆ ಚಪಾತಿ ಪಲ್ಯ ಮಾಡಿದ್ದೆ.
ಹ್ಞೂ.
ಇದು ಬೆಳಗ್ಗೆ ನನ್ನ ನಾಷ್ಟಕ್ಕಂತ ಉಳ್ದಿದ್ದ ಚಪಾತಿ ಇದು ಮಾಡ್ಕೊಲೇ ಇಲ್ಲ ನಾನು.
ಹ್ಞೂ.
ಈಗ ಅದು
ಸ್ವಲ್ಪ ಜೋರು ಮಾತಾಡಿ, ಎಲ್ಲರೂ ವಾಯ್ಸ್ ಬರಾಕತ್ತಿಲ್ಲ, ವಾಯ್ಸ್ ಕೇಳಾಕತ್ತಿಲ್ಲ, ವಾಯ್ಸ್ ಕೇಳಾಕತ್ತಿಲ್ಲ.
ಏನು ಮಾಡೋದ್ರಿ ನನ್ನ ವಯಸ್ಸಿಗೆ ಹಿಂಗಾಯ್ತಾನೆ.
ಆಕೆ ಮೊನ್ನೆ ಆರಾಮಿಲ್ದಾಗಿನ ಸ್ವಲ್ಪ ಎದ್ರಾಳಲ್ರಿ, ಬಾಜು ದೆವ್ವ ನೋಡಿ ಎದ್ರಾಳ ಮೊನ್ನೆ. ಭಾಳ ಅಂದ್ರೆ ಭಾಳ ಇದಾಗ್ಬಿಟ್ಟಾಳ್ರಿ, ವೀಕ್ ಆಗ್ಬಿಟ್ಟಾಳ
ಹ್ಞೂ,
ಫಿಸಿಕಲ್ಲಿ ಆ್ಯಂಡ್ ಮೆಂಟಲ್ಲಿ.
ಮೆಂಟಲಿ. ನಮ್ಮೂರಾಗ ಆರಾಮಿದ್ದೆ.
ಹೌದಾ? ನಿಮ್ಮೂರಾಗ ಹಂಗತ್ತು ಎಲ್ಲಾರ ಮತ್ತೆ ಚಂದ್ರ ಬಾದನ ಬೇಕು. ಎದ್ದು ಹೇಳ್ತಾನು ಬಂಗಾರ, ಊಟ ಮಾಡಿ ಅಪ್ಪಾಜಿ. ಎದ್ದೇಳು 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 ಎದ್ದೇಳು. ಹ್ಞೂ.
ಪಾಪ ಹುಡುಗನ ಪ್ಯಾಂಟ್ ನೋಡಿ ಹೆಂಗೆ ಹರಿದು ಬಿಟ್ಟವು.
ಹ್ಞೂ, ತಂದೀವಲ್ಲ ಮೊನ್ನೆ ಎರಡು ಹೊಸ ಪ್ಯಾಂಟ್ ತಂದೀನಿ ನಾನು. ಮತ್ತು ಇವತ್ತು ಬರ್ತಾವಲ್ಲ, ನಾಳೆ ಬರ್ತಾವ.
ನಾಳೆ ಬರ್ತಾವ. ಇವತ್ತು.
ಸಾರು ಸಾರು ಹೆಂಗೈತೆ ನೋಡ್ರಿ.
ಹ್ಞೂ, ನಾಡ್ದ. ಹ್ಞೂ,
ಇದು ಹೆಸ್ರು ಕಾಳು ಸಾರು ರೀ, ತೊಗರಿಬೇಳೆ ಸಾರ್ದಂಗೆ ಆಗಂಗಿಲ್ಲ, ಚಂದಂತ ಆಗೈತಿ. ಉಂಡು ನೋಡ್ಬೇಕು. ಚಪಾತಿ ತಿಂತೀನಿ ನಾ, ಏನೋ ರೊಟ್ಟಿ ಮಾಡಿದ್ದೆ.
ಖಾರ ಖಾರ ಪುಡಿ ಹಾಕಿಲ್ಲ ಅನ್ನೋದಕ್ಕೆ.
ಹಾಕಿನಿ, ಖಾರ ಪುಡಿ ಹಾಕಿನಿ. ಅಲ್ಲ, ಖಾರ ಪುಡಿ ಹಾಕಿದ ಕಲರ್ ಬರೋ ಕಲರ್ ಬಂತನ ಅದು.
ಹ್ಞೂ,
ಖಾರ ಪುಡಿ ಹಾಕ್ದೆ ನಾನು.
ಒಣ ಮೆಣಸಿನ್ಕಾಯಿ ಕಾಣತ್ತ ಅದಕ್ಕಂದೆ.
ಒಂದು ಎರಡು ಒಣ ಮೆಣ್ಸಿನ್ಕಾಯಿ ಮುರಿದು ಹಾಕಿದ್ದೆ ಎಣ್ಣೆ ಒಳಗೆ.
ಹ್ಞೂ, ಚಲೋ ಆಯ್ತು. ದಿನ ಒಂದೇ ಥರ ಸಾರು ತಿನ್ನೋಕ್ಕಿಂತ ಹಿಂಗೆ ಬೇರೆ ಬೇರೆ ಕಾಳು ಬೇಳೆ ಹಾಕೊಂಡು ಮಾಡ್ಕೊಂಡು ತಿನ್ಬೇಕು.
ಹ್ಞೂ. ಕೂದಲ ಕೊಡುವ ಎಲ್ಲ ಉಡ್ದ ಬರ್ತಾವೆ.
ಇಲ್ಲ.
ಬರ್ರಿ ಎಲ್ಲರೂ ಊಟ ಮಾಡೋಣ, ಮತ್ತೆ ಸಿಗೋಣ.
ನಮ್ಮ ಇದು ನಮ್ಮ ಅನ್ವಿತಗ ಎಕ್ಸಾಮ್ಗೆ ಕ್ಲಿಪ್ ಬೋರ್ಡ್ ಆರ್ಡರ್ ಮಾಡಿದ್ರಿ.
ಗಣೇಶ ಜೇಜಿ.
ಒಂದಿತ್ತು, ಅದು ಭಾಳ ಭಾಳ ವೇಟ್ ಐತ್ರಿ ಪಾಪ ಹುಡುಗಂದು.
ಓ ಗಣೇಶ ಜೇಜಿ.
ಬ್ಯಾಗ್ನ ಸುಮ್ಮನಿರ್ಕಂದ ಬ್ಯಾಗ್ನ ವಜ್ಜೆ ಅದ ಆಗೋದು. ಹಾಗಾಗಿ ಒಂದು ಲೈಟ್ ವೇಟ್ ಆಗಿರೋದು ಅವನ್ಗೆ ಇಷ್ಟ ಆಗೋಂಥ ಒಂದು ಕ್ಲಿಪ್ ಬೋರ್ಡ್. ಎಲ್ಲಿ ಹಿಡ್ದಿ ನೀನು ಕ್ಯಾಮ್ರಾ? ಎಲ್ಲಿ ಹಿಡ್ದಿ? ಆರ್ಡ್ರ್ ಮಾಡಿದ್ವಿ, ನೋಡೋಣ ಬರ್ರಿ ಹೆಂಗೆ ಬರ್ತಾವೆ. ಗಣೇಶ ಅವರು ಗಣೇಶನ ಭಾಳ ಇಷ್ಟಪಡ್ತಾರೆ ಇಬ್ಬರು.
ನಂದು ಗಣೇಶ ಜೇಜಿ ಇಷ್ಟ.
ಇಷ್ಟನಾ ನಿಂಗೆ?
ಗಣೇಶ ಜೇಜಿ, ಶಿವಪ್ಪ ಜೇಜಿ ಎಲ್ಲಾನು ಇಷ್ಟ ನಂದು.
ಹೌದಾ?
ಹಾಯ್ ಗಣೇಶ, ನಿನ್ನಂದ ಹಾಯ್ ಮಾಡುತ್ತುಂಟಲ್ಲ.
ಹಾಯ್ ಮಾಡಾಕತ್ತ. ವಾವ್, ನೋಡ್ರಿ ಚಂದ ಐತಿ. ಬಾಲ ಗಣೇಶ ರೀ ಇದು. ವಾವ್, ಸೂಪರ್ ಐತಲ್ಲ ಕ್ಲಿಪ್ ಬೋರ್ಡ್.
ಇಲ್ಲಿ ಇಲ್ಲಿ ಮೇಲೆ ತುಂಟೈತೆ.
ಇಲ್ಲಿ ಮೇಲೆ ಕುಂತೈತಿ ನೋಡ್ರಿ, ಈ ಥರ ಐತಿ ಕ್ಲಿಪ್ ಬೋರ್ಡ್.
ಇವು ಎಂತ ಹೋದನು?
ಲೈಟ್ ವೇಟ್ ಐತಿ, ಹಿಂದೆ ಫುಲ್ ವೈಟ್, ಹಗುರ ಐತಿ, ವಜ್ಜೆ ಇಲ್ಲ ಬ್ಯಾಗ್ನ ಇಟ್ಕೊಂಡು ಹೋಗಕ್ಕೆ.
ಎಲ್ಲಿ ಹೋದದು ಐತೆ.
ನೋಡು ಹಗುರ ಐತಿಲ್ಲ, ಎಷ್ಟು ಸರಿ ಕಂದ ಈ ಕಡೆ ಎಷ್ಟು ಕ್ಯೂಟ್ ಐತಿ ನೋಡ್ರಿ. Wow super. ಇದ್ರಾಗ ಕೃಷ್ಣ ಇದ್ದ, ಗಣೇಶ ಮತ್ತು ನಾನಾ ಥರ ಐತ್ರಿ, ಎಲ್ಲ ಚಂದ ಚಂದ ಇದ್ವು ಪ್ರಿಂಟ್.
ಶಿವಪ್ಪ ಜೇಜಿ.
ಮತ್ತು ಅವು ಇವು ಸ್ಪೈಡರ್ ಮ್ಯಾನ್, ಆ ಮ್ಯಾನ್ ಈ ಮ್ಯಾನ್ ಅವೂ ಇದ್ವು. ನಾನಾ ಬೈದ ಅದು ಬೇಡ ಇದನ್ನು ತಗೋ ಅಂತ ಹೇಳಿದೆ. ಅವ್ನಿಗೆ ಗಣೇಶ ಅಂದ್ರೆ ಇಷ್ಟಪಡ್ತಾನೆ ರೀ. ಎಷ್ಟು ಕ್ಯೂಟ್ ಐತೆ ನೋಡ್ರಿ ಬಾಲ ಗಣೇಶ್. ಇಲಿಗಳು ನೋಡ್ರಿ ಎಷ್ಟು ಚಂದ ಅದಾವೆ. ಚಂದ ಐತಲ್ಲೇ ಅಪ್ಪಾಜಿಗನ?
ನಮ್ದು ತಾತ ತೋಟನು ಮಲ್ಲೊಂದಿತ್ತು ಇಲ್ಲ, ಅದು ಸತ್ತಿತ್ತ ಇಲ್ಲಿ.
ಟೈಟ್ ಐತ್ರಿ.
ತೈತೆ.
ಎಷ್ಟು ಮುದ್ದಾಗಿದೆ ನೋಡ್ರಿ ನಮ್ಮ ಬಾಲ ಗಣೇಶ. ನಮ್ಮನು ಫಸ್ಟ್ ಸ್ಟ್ಯಾಂಡರ್ಡ್ ಆ್ಯನ್ಯುವಲ್ ಎಕ್ಸಾಮಿಗೆ ಹೊಸ ಕ್ಲಿಪ್ ಬೋರ್ಡ್ ಬಂತು. ಸೂಪರ್ ಐತೆ ಅದನ್ನು. ನಿಂಗೆ ಇಷ್ಟ ಆಯ್ತು? ನಂಗೆ ಭಾಳ ಇಷ್ಟ ಆಯ್ತು. ನೋಡ್ಕೊತ ಕುಂದ್ರಂಗೈತೆ ಗಣೇಶನ, ಅಷ್ಟು ಚಂದ ಐತಿ
ಇವತ್ತಿಲ್ಲ ಅನ್ನದಂತೆ ಒಯ್ಯಿ ನೋಲ್ಲತ್ತಾನೆ ಅನ್ಸಂತೀನಿ.
ಅನ್ಸಕತ್ತೈತಲ್ಲ. ಬರ್ತಾನೆ ರೀ ಇನ್ನೇನು 4:10 ಆತು ಟೈಮು, ಇನ್ನೊಂದು 20-25 ನಿಮಿಷಕ್ಕೆ ಬರ್ತಾನೆ.
ಇದೆಲ್ಲ ನೋಡಿ ಎಷ್ಟು ದಪ್ಪದು ದಪ್ಪದಲ್ಲ ನಾನು ಇದ್ದೆ.
ಹ್ಞೂ ಹ್ಞೂ ಫುಲ್ ಖುಷಿ ಆಗ್ಬಿಡ್ತಾನೆ. ಅಲ್ಲಿ ಊರಾಗಿದ್ದಾಗ ಎಲ್ಲಿ ಬರ್ತಾ ಅಂದ್ಕೊಂಡಿದ್ವಿ. ಆ್ಯಕ್ಚುಲಿ ಅದು ನೀನು ಬಂದಿತ್ತು ರೀ. ನಾವು ಇವತ್ತು ಮನೇಲಿ ಇಲ್ಲ, ನಾಳೆ ಬರ್ರಿ ಅಂತ ಹೇಳಿದ್ವಿ. ಹಾಗಾಗಿ ಇವತ್ತು ಬಂತು.
ಊರಿಗೆ ಹೋಲಿದ್ದೀವಿ ನಾವು. ಅದೇ ದಿನ ಇದು ಬಂದು
ಹಿಡ್ಕೊ ಇದನ್ನ, ನೀ ಹಿಡ್ಕೊ.
ಇಲ್ಲಂದಿಂದ ಅದು ಇರ್ತಬೋದು.
ಹಂಗಾದ್ರೆ ಹಿಡ್ಕೋಬೋದು. ಹಾಂ, ಹಂಗಾದ್ರೆ ಹಿಡ್ಕೋಬೋದು.
ಮನ ತನುಸ.
ಮನು ತನುಮುಷು ನಿಂಗೊಂದು ಸರ್ಪ್ರೈಸ್.
ಇಲ್ಲ.
ಸರ್ಪ್ರೈಸ್ ಏನಾಗ ಅಲ್ಲಿ ತೋರಿಸಿ ಬಿಟ್ಟು ಮಗ. ತೊಂಬ ಮಗ, ಒಳಗೆ ಬಾ.
ಮನ ಈಗ ಏನಂದ ಮರಿ ಗೊತ್ತಾ?
ಅದೇನಂದ್ರೆ ಮೈಯಾಗ ಏನ ಬ್ಯಾಗ್ ತಳಗಿಡ ಪುಟ್ಟ, ಏನು ತೋರ್ಸ? ವಾ, ಹೆಂಗದ?
ಟೆಪ್ಪರ್.
ಸರಿ ತಾನೆ ಈ ಕಡೆ.
ಹ್ಞೂ, ಸೂಪರ್ ಅದ.
ಯಪ್ಪ, ಕಿವಿ ಹಾಕಿ ದಪ್ಪದವ.
ಏನದು ಮನು? ಏನಂತಾರೆ ಅದಕ್ಕೆ?
ಕ್ಲಿಪ್ಬೋರ್ಡ್.
ಕೀಬೋರ್ಡಾ?
Clipboard.
Clip board. Clip board ರೀ. ಅವ್ರ ಮಮ್ಮಿ ತರ್ಸ್ಯಾಳ.
ಕ್ಲಿಪ್ಬೋರ್ಡ್.
ಚಂದ ಅದ, ಗಣೇಶ ಒಳಗೆ ಚಂದ ಅದಾನ ಒಳಸ್ಕಾನಂತ.
ನಂದು ಬರಲ್ಲ ದಿನೇಶ.
ಹ್ಞೂ, ಎಷ್ಟು ರೂಪಾಯಿ ಇರ್ಬೇಕು ಕಮೆಂಟ್ ಮಾಡಿರಿ ಅದಕ್ಕೆ. ಸಸ್ತ ಮೇ ಮಸ್ತ್ ಅಂತಿರೋ ಏನೋ.
ಇದ್ದಿದ್ದ 150.
150 ಅಂತ್ರಿ, ಅದ್ರದ್ದು ರೇಟ್ ಅಲ್ಲ.
ಅದು ರೇಟ್ 200 ರೂಪಾಯಿ.
200 ರೂಪಾಯಿ ಜಾಸ್ತಿ ಆಯ್ತು 200 ಅಂದ್ರೆ.
ನೋಡದ್ದು ಸತ್ವ.
200 ಮೇಲೆ ಐತದ ಇನ್ನು.
ಜಾಸ್ತಿ ಆಯ್ತು, 200 ಅಲ್ಲ, ಕಮ್ಮಿ ಇರ್ಬೇಕದು.
ಅ ಆ ಇ ಇ ಇ ಇ ಇ ಇ ಇ.
ನಿಮ್ರನ್ನ ಕಮೆಂಟ್ ಮಾಡಿರಿ ಎಷ್ಟು ಅಂತೇಳಿ. ಆಮೇಲೆ ಈಗ ಕಮೆಂಟ್ ಮುಖಾಂತರ ತಿಳಿಸ್ತಾಳೆ.
ಒಂದೊಂದು ದಸ್ ತಲೆ ನಾನು ಅದ ಒಳ್ಳೆ ದಸ್ ಇವು.
ಡ್ರೆಸ್ ಮಾಡ್ಸಕತ್ತೆ. ಡ್ರೆಸ್ ಯಾಕಂತ ತೋರಿಸು.
ನಂದು ಇನ್ನೊಲ್ಲ.
ಹಾಂ.
ನೋಡಲ್ಲ ಹೆಂಗ್ ಮಾಡ್ತಾನ.
ಇದೆ ನಂದು.
ಹ್ಞೂ.
ಇದು ಲಯನ್.
ಹ್ಞೂ.
ಇದು ಲಯನ್, ಟೈಗರ್, ಜಿರಾಫೆ.
ಲಯನ್, ಟೈಗರ್, ಜಿರಾಫ್ ಐತೆನ ಅದ್ರೊಳಗೆ?
ಇದೇ ಡೈನೋಸಾರ್. ಇದೇ ಡೈನೋಸಾರ್.
ಡೈನೋಸರ್ ಐತೆನಾ? ಹಾಂ. ಹ್ಞೂ. ಇದ್ರಾಗ ಅದಲ್ಲ ಜಿರಾಪೆ, ಇದ್ರಾಗ ಜಿರಾಫೆ ಐತೆ.
ಇದು ಅದು ನಂದದು.
ಇಬ್ಬರಿಗೆ ಎರಡೆರಡು ಡ್ರೆಸ್ ತರ್ಸಿದ್ರೆ ಆನ್ಲೈನ್ಯಾಗ.
ಮಮ್ಮತ್ತದು.
ಒಟ್ಟು ನಾಲ್ಕು ಬಂದವು.
ಮಮ್ಮಿ,
ಹಾಂ.
ಅದ್ರ ಇಬ್ರು ಶೇರ್ ಮಾಡ್ಕೊಂಡಾರ, ಅವ್ನಿಗೆರಡು ಅವ್ನಿಗೆರಡು ಅಂತೇಳಿ.
ಹಾಂ.
ಬಿಚ್ಚಿ ನೋಡಿ ಒಂದೊಂದು ಹಾಕೊಂಡು ನೋಡಿದ್ರೆ ಎಲ್ಲ ಕರೆಕ್ಟ್ ಬಂದವು. ಕ್ವಾಲಿಟಿನೂ ಓಕೆ, ನಾವು ಕೊಟ್ಟಂಥ ದುಡ್ಡಿಗೆ
ಮಮ್ಮಿ,
ಹ್ಞೂ.
ಚಲೋ ಅದಾವ್ರಿ.
ಮಮ್ಮಿ, ಎಲ್ಲ ಎಲ್ಲ ದದ್ದಿ ಬಲ್ಲಕ್ ನಿಂಗೆ ರಿಂಗ್ ಹತ್ತಕ್ಲಿ.
ನಾಲ್ಕು ಹಂಗೆ ಬಂದವು.
ನಂದು red red, God bless red.
ಹ್ಞೂ.
ನಂದು ಬ್ಲೂ, ಇನ್ನೊಂದು ಬ್ಲೂ,
ಹಾಕ್ತಿಕ್ರಿ ನೆಲಕ್ಕೆ. ಸ್ವಚ್ಛ ಆಯ್ತು ಮನೆ ವರ್ಷ ತಗಳೆ.
ಮಡ್ಚಾಕತ್ತೆ ನಾನು ತಡಿಯತ್ತ ಮಡ್ತಾನ ತೋರ್ಸು.
ಮಾಡಿ ತೋರ್ಸು.
ಇನ್ನೊಂದು ಬ್ಲೂ ಬ್ಲೂ, ಗಾಡ್ ಬ್ಲೆಸ್ ಬಲ್ಲಿ ತಂಡ ಹಿಂದೆ.
ನಿಮ್ಮದ ಮಲ್ಸಿತ್.
ಒಬ್ಬೊಬ್ರು ಮಾತಾಡ್ತಾನೆ, ಏನಾಯ್ತು?
ಸೀತ ಮಾಡ್ಬೇಕು.
ಹಂಗೆ ಸೀದಾ ಮಾಡಬೇಕು, ಮಡ್ಚ ತೋರ್ಸಾಕತ್ತಾನವ.
ಹಾಂ.
ಗುಡ್. ಹ್ಞೂ, ನೋಡಲ್ಲಿ ಎಷ್ಟು ನೀಟ್ ನೋಡಿ ಕೈ ಅವು. ಹ್ಞೂ.
ಹ್ಞೂ.
ಹಾಂ, ಒಳಗೆ ಹಾಕದ್ನ ತೋಳು ಒಳಗೆ ಹಾಕದ್ನ.
ಅಮ್ಮ, ಹಿಂಗ್ ಹೊಲ್ಸು.
ಹಾಂ, ಬಿಡು ಅಷ್ಟೇ. ಸೂಪರ್.
ಅಷ್ಟೇ.
ಎಷ್ಟು ಚೆಂದ ಮಡ್ಚ ನೋಡಲ್ಲ.
ಅದೊಂದು ಮರ್ಚ.
ಅದನ್ನು ಮಡ್ಚ್ಬಿಡು. ಏ, ನೀನು ಮಡ್ಸ್ತಿಲ್ಲ, ನೀನು ಎರಡು.
ಮಾರ್ಸ್ ಮಾಡ ಒಂದು.
ಸಣ್ಣ ಸಣ್ಣ ಕೆಲಸ ಈಸಿಯಾಗಿ ಈಗ ಹೇಳ್ಕೊಡ್ತಾ ಹೋಗ್ಬೇಕ್ರಿ ಅವ್ರಿಗೆ. ಅಂದ್ರಾಗ ಅವರು ಡಿಸಿಪ್ಲಿನ್ ಆಗಿ ಬೆಳೀತಾರೆ. ತಮ್ಮ ಕೆಲಸ ತಾವು ಮಾಡ್ಕೊಳ್ಳೋದು ಈಗಿಂದನೇ ಕಲಿಸ್ಬಿಟ್ರೆ ಕಷ್ಟ
ಹ್ಞೂ.
ಮಮ್ಮ, ನಾನು ಬಟ್ಟೆ ಮಲ್ಲಿಸುವಾಗ ನಾ ಏನ್ ಮಲ್ಲಿಸ್ತೀನಿ?
ಆಗಲ್ಲ ಮುಂದೆ. ಓಪ. ಹ್ಞೂ, ನಾನು ಮಡ್ಸೋದು ಆ ಥರ ಅಂತ ನಾ ಹಂಗೆ ಮಡ್ಸೋದು. ಹಿಂಗೊಮ್ಮೆ ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡ್ಬಿಡ್ತೀನಿ.
ನಿಮ್ಮ ಹಚ್ಚಕ ಬರಲ್ಲ.
ಹ್ಞೂ, ಹೌದು. ಅಲ್ಲಿ ನೋಡಲ್ಲಿ ಐರನ್ ತಿಕ್ಕಾಗುತ್ತೆ ನೋಡಲ್ಲಿ, ಹಾಕಿ ನೆಲಕ್ಕೆ. ಸಾಕು.
ವಾ, ಸೂಪರ್ ತನು.
ಹಾಂ,
ಹ್ಞೂ.
ಹೋಗಿ ಇಟ್ಕೋ.
ನೀವೇನು ಮಾಡತ್ತೀರಿ?
ಅವನು ಮಡ್ಸಾಕತ್ತಾನ.
ಹ್ಞೂ.
ಹ್ಞೂ, ಸಾಕು ಬಿಡ ಬಿಡು, ಇಟ್ಟು ಬರು ಹೊಲ್ಸಕೋ.
ಹಿಂಗ ಮಮ್ಮಿ, ನಾನು ಬೇರೆ.
ಒಂದ್ರ ಮೇಲೆ ಒಂದಿಡು.
ನೋಡಲ್ಲಿ ಅವನು
ಓಕೆ ಅಮ್ಮ.
1ರಿಂದ 10 ಈಗಿತ್ತು.
ಒಂದರಿಂದ 10 ಈಗ.
ಹೀಗಿತ್ತು.
1ರಿಂದ 10, 1ರಿಂದ 100 ಹೇಗಿತ್ತು?
ಹ್ಞೂ,
ಮಮ್ಮ,
ನೋಡ, ಅವ್ರವ್ರ ಇಡೋ ಜಾಗದಲ್ಲಿ ಇಟ್ಕೋತಾರ ಅವ್ರ
ಮಡ್ಚಿಟ್ಟು ಬಂದರು.
ಮಮ್ಮ,
ತಮ್ಮ ಬಟ್ಟಿನ. ಓಪ.
ಓಪ.
ಇವತ್ತೆಲ್ಲ ಅಕ್ಕಿ
ಇವತ್ತು ರಾತ್ರಿ ನಾಳೆ ಹುಷ್ ಮಾಡ್ಸಿಂದ ಅವ ಡ್ರೆಸ್ ಹಾಕೋದು.
ಓಕೆ, ಹ್ಞೂ ಸರಿ ಬಿಡು. ಖುಷಿ ಆತಾ?
ಇವತ್ತ ಒಂದು ಕ್ಲಿಪ್ ಬೋರ್ಡ್ ಬಂತು, ಇವು ಇಬ್ಬರು ಡ್ರೆಸ್ ಬಂತು.
ಹ್ಞೂ ಹಾಂ, ಖರ್ಚು ಮಾಡ್ದೆ ಖರ್ಚು ಮಾಡ್ದೆ.
ಅವಶ್ಯಕತೆ ಇದ್ದು ಮತ್ತೆ ಎದಕ್ಕೆ?
ಅಲ್ಲ, ಮೊನ್ನೆ ಅವ್ರ ದೊಡ್ಡಮ್ಮ ಆಟ ಕೊಟ್ಟು ಕಳ್ಸ ಟಿ ಶರ್ಟು. ಈಗ ನಾಲ್ಕು ಆರು ಟಿ ಶರ್ಟ್ ಅದು ಮುಖ ಹತ್ರ ಹರಿದೈತಿದು ಪ್ಯಾಂಟ್.
ಹರ್ದೈತೆ ಅದು ಮುಖ.
ಅಲ್ಲಪ್ಪ, ಹ್ಞೂ ಹೌದಪ್ಪ.
ಪ್ಯಾಂಟ್ ಎಲ್ಲ ಹರ್ದವ ಈಗ, ಒಂದು ಸರಿಗೆ ಇಲ್ಲ ನೀಟಾಗಿ.
ಹ್ಞೂ ಮತ್ತೆ ಎರಡು ಪ್ಯಾಂಟ್ ತೊಗೊಂಬಂದಿಲ್ಲ ಮೊನ್ನೆ ಹಾಕೊಂಡಲ್ಲ, ಈಗ ಅದು ಪ್ಯಾಂಟ್ ಮೊನ್ನೆ ಹಾಕೊಂಡಲ್ಲ.
ಹ್ಞೂ ಹರ್ದವು ಹೊಸ. ಸ್ನೇಹಿತರೆ, ಊರಾಗ ಯಜಮಾನ್ರು ಮತ್ತು ಮನ್ವಿತಿಗೆ ಕಟಿಂಗ್ ಆಗಿತ್ತು. ತನ್ಮೈಗೆ ಮಾಡ್ಸೋಕ್ಕಾಗಿದ್ದಿಲ್ಲ, ಕೂದಲೆಲ್ಲ ಜಾಸ್ತಿ ಬೆಳೆದ್ಬಿಟ್ಟಿದ್ವು. ಈ ಬ್ಯಾಸ್ಗ್ಯಾಗ ಸಿಕ್ಕಾಪಟ್ಟೆ ಬೆವಿತಾರೆ ಬೇರೆ, ಹಂಗಾಗಿ ಕಟಿಂಗ್ ಮಾಡಿಸ್ಬೇಕಂದ್ರೆ ಅಲ್ಲೇ ಹತ್ತವನ ನನಗೂ ಮಾಡಿಸು ಅಂತೇಳಿ ಊರಾಗ. ಅದರಲ್ಲಿ ಆಗಲಿಲ್ಲ, ಊರಿಗೆ ಒಂದು ಮಾಡಿಸ್ತೀವಿ ಅಂತ ಹೇಳಿದ್ವಿ. ಬರೋದ್ಲೆ ಜಗಳ ಮಾಡತ್ತಿದ್ದ, ಮಾಡಿಸಿ ಇವತ್ತು ನಂಗೆ ಕಟಿಂಗ್ ಅಂತೇಳಿ. ಇವತ್ತು ಬೆಳಿಗ್ಗೆ ನಾನು ಜಳಕ ಮಾಡಿಸಿದ್ರು ಕೂಡ ಮತ್ತೆ ಮಾಡಿಸಿದ್ರೆ ಆಯ್ತು ಅಂತೇಳಿ ಕಟಿಂಗ್ ಅಂಗಡಿಗೆ ಕರ್ಕೊಂಬಂದೆ ಯಜಮಾನ್ರು.
2 ಗಂಟೆ ಬಿಸಿಲಾತ, ಸಿಕ್ಕಾಪಟ್ಟೆ ಬಿಸಿಲು ಅಂದ್ರೆ ಬಿಸಿಲು. ಒಂದು ತಲೆ ಹುಷಾತ್ರಿ ಸ್ನಾನ ಮಾಡಿದ, ಬಂದು ತಲೆ ಸ್ನಾನ ಮಾಡಿದ. ಎಷ್ಟೋ ಒಂದು 15-20 ದಿವಸ ಆಯ್ತು ತಲೆ ಸ್ನಾನ ಮಾಡಿದೆ ಇವ. ಅಲ್ಲ ತಾನು ಇನ್ನು ತಿಂಗಳು ಆಗಿ ಬಂತು. ಹ್ಞೂ ಚುಚ್ಚುತ್ತದ. ಹ್ಞೂ ಸ್ವಚ್ಛ ಆತಾಪತನು. ಹ್ಞೂ ಹಿಂಗೆ ನೋಡ್ರಿ ಕಟಿಂಗ್ ಹೆಂಗಾಗೈತೆ ಹೇಳಿ ಕಮೆಂಟ್ ಮಾಡಿರಿ. ಎಲ್ಲಿ ಹೊಂಟಿ ಬಾ, ನಿಂದ್ರೆ ಒಂದು ಕಡೆ. ಸೂಪರಾ? ಸೂಪರ್ ಆಗೈತಾ? ಹ್ಞೂ ಕಣ್ಣು ಏನು ಮಾಡಾಕತ್ತಿ ಹೋಪ?
ಸಾತು ತಗೊಂಡಿದ್ದು.
ಹಾಂ, ಸಾತು.
ಸಾತು. ಸಾತು ತಗೊಂಡಿದ್ದು ಮನೆಯವ.
ಬ್ಲೇಡ್ ಇಲ್ಲ, ಚಾಕೋಲಲ್ಲ ಬ್ಲೇಡ್ ಇಲ್ಲ, ಹಿಂಗೆ ಕತ್ತಿ ಅಂತಾರೆ ಅದಕ್ಕೆ ತೊಗೊಂಡು ಹಿಂಗೆ ಮಾಡಿದ್ರಾ? ಓಕೆ.
ಮನೆಯವ.
ಇದನ್ನು ಅನ್ನದ ತಾಲಿಪಟ್ಟಿ ಮಾಡತ್ತಾಳ್ರಿ ಈ ಕಡೆ ಶಿಲ್ಪ. ಗನ ವಿಧ ವಿಧ ಅಡುಗೆ ಮಾಡ್ತಾಳ್ರಿ ಈಕೆ.
ಸುಮ್ಮನೆ ಅದು ಮನ್ಸಿದೆಲ್ಲ.
ಉಷ್ ಹಾಂ.
ಒಂದು ಬಾಯಿನ ಕೈ ಬಿಟ್ಟಿದ್ದೆ ನಾನು.
ಬಾಯ ತೆಗ್ದಿದ್ದಿ. ಹ್ಞೂ ಆ ತಲೆ ಸ್ನಾನ ಮಾಡ ಸ್ವಲ್ಪ ಅಂಜಾಗತ್ತನ್ರಿ ಈಗ. ಇದು ನಿನ್ನೆ ಮೀಶೋದಾಗ ಬಂದ ಆರ್ಡ್ರ್ ಒಳಗೆ ನಮ್ಮ ತನು ತೆಗೆದಿಟ್ಟಾನ್ರಿ, ತಾಲಿಪಟ್ಟಿ ಮಾಡಕ್ಕೆ ಬರ್ತೈತೆ ಅಂತೇಳಿ ಕವರ್.
ಈ ಸ್ವಲ್ಪ ಕಿತ್ತತ್ತ.
ಹ್ಞೂ ಅಂಥವೆಲ್ಲ ಭಾಳ ಅಂತ ಭಾಳ ಅದನ್ರಿ ತೆಗೆದಿಡಾಕ, ಅವ್ರ ಮಮ್ಮಿಗೆ ಹೆಲ್ಪ್ ಮಾಡಕ್ಕೆ ಬರಾತವು. ತನ್ನ ಹಸಿವು ಆಗೈತಿ. 2 ಗಂಟೆ ಆತ್ರಿ. ಏನು ಬಿಸಿ ಬಿಸಿ ಬ್ಯಾಟಿಂಗ್ ಮಾಡೋಣ ತಾಲಿಪಟ್ಟಿ.
ಮೆಣಸಿನ್ಕಾಯಿ ಹಾಕ್ಬೇಡ.
ಮೆಣ್ಸಿನ್ಕಾಯಿ ಹಾಕಿಲ್ಲ ಯಾಕಂದ್ರೆ ಒಣಕರ ಹಾಕ ಮಮ್ಮಿ, ಮೆಣ್ಸಿನ್ಕಾಯಿ ಹಾಕಿಲ್ಲ. ಇದರ ಜೋಡ್ ಹಚ್ಕೊಳಕ
ಎಲ್ಲ ಅದ್ರಾಗ ಹಾಕಿಂತೀನಿ.
ಕಲರ್ಫುಲ್ ಇಲ್ಲ, ಸ್ವಲ್ಪ ಮೆಂತೆ ಹಾಕ್ಬೇಕಿಲ್ಲ.
ಸಾಕು.
ನಿನ್ನ ರಾತ್ರಿಗೆ ಆಯ್ತದ.
ಹಾಂ.
ನಿನ್ನ ರಾತ್ರಿಗೆ ಐತಿ.
ರಾತ್ರಿನೇ ಆಯ್ತಾ ನಿನ್ನೆ?
ಹ್ಞೂ.
ನಾವು
ನಿನ್ನೆ ನಾನು ಕಡೆ ಕಡ್ಡಿ ಪಿನ್ನ ತೊಗೊಂಡು ಬಂದಿದ್ದೆ ಈ ಕಡೆ. ಬಂದೆ, ಇಲ್ಲಿ ಏನೋ ಬಿದ್ದಿದ್ದೆ. ಏನೋ ಅನ್ನ ಇಟ್ಟು ಹೋಗ್ಬೇಕಂತ ಹಂಗ ಹೋದೆ ವಾಪಸ್. ರಾತ್ರಿ ಎಷ್ಟಕ್ಕಂದ್ರೆ 10:30ಗೆ ಐತದ.
ರಾತ್ರಿ 10:30ಗೆ.
ಹ್ಞೂ.
ನಾನು ನಿನ್ನೆ 9:30ಗೆ, 9:15ಕ್ಕೆ ಜಲ್ದಿ ಹೋಗಿನ. ಇದು ನಾವು ಹಿಂಗೆ ನೆದರಾಗ ಬಂದು ಕಟ್ತೀವಿ ಮೆಣ್ಸಿನ್ಕಾಯಿ ಲಿಂಬೆಹಣ್ಣೆಲ್ಲ ಅದು ಇವನು.
ಹ್ಞೂ, ಅದ ಅಂತೀನಿ. ರಾತ್ರಿಗೆ ನೋಡಿ ನಾನು.
ಹೌದಾ?
ಹ್ಞೂ, ನೀನು ರಾತ್ರಿ 10:30ಗೆ ಏನು ಪುಣ್ಯ ಅಂದಾಗ ನಾನು ಕಡ್ಡಿ ಪಟ್ಟಣ ಇಲ್ಲಿ ಹುಡುಗರು ಸಿಗರೇಟ್ ಕುಂತಿದ್ರೆ ತಗೊಳಕ್ ಬಂದಿದ್ದೆ.
ಹ್ಞೂ. ಹ್ಞೂ.
ತಗೊಂಡು ಮುಂದೆ ಇಲ್ಲಿಂದ ನೋಡಿದ್ದೆ ಕಣ್ಣು ಹೋತ.
ಅಲ್ಲೇ ಮೇಲೆ ಐತದ ಅವಾಗ ನಾನು.
ಅಲ್ಲಿ ಮೇಲೆ ಇತ್ತದು, ರಾತ್ರಿಗೆ ಐತದು.
ಹ್ಞೂ.
ಏನು ಮಾಡ್ತೇವೆ? ಹಾಂ.
ಏನು ಮಾಡಿ ನೀನೇ ಹೇಳ ಸೂಜಿ.
ಸಿ ಮಂದಿಗೆ ಏನೂ ಸಾಲಂಗಿಲ್ಲ.
ಹ್ಞೂ.
ಹಾಂ.
ಅಲ್ಲ ಅಂತ ವ್ಯಾಪಾರ ಐತೆ, ಇವನು ಪಾಳೆ ಖರ್ಚು ಮಾಡೋಂಗೆ ವ್ಯವಹಾರ.
ಏನೈತಪ್ಪ ಮಂದಿ ಹಣೆ ಬಾರ, ಹಣೆ ಬಾರ ಕಸ್ಕೋತಾರ ಹಿಂಗೆ ಮಾಡಿ.
ಹಾಂ. ಅಲ್ಲಿ ಮನೆ ಕಡೆ ಹಿಂಗೆ ಕಿರಿಕಿರಿ ಆಗೈತೆ ನಮ್ದು. ಈಗಾರ ಮಾತಾಡಿ ಬಂದೀವಿ ನಮ್ಮ ಮನ್ಬೇಕು ನಾವು.
ಅಲ್ಲ, ಏನು ಸಿಗುತ್ತೆ ಅವ್ರಿಗೆ ಮಾಡಿ? ಏನು ದೊಡ್ಡ ಏನು ಆಸ್ತಿ ಮಾಡ್ಕೋತಾರ?
ಹಿಂಗೆ ರಗಡ್ ಮಾಡಿ ಅಲ್ಲಿ ಹೊರಗೆ ಹೋಗಿತ್ತಿದ್ರೆ ಅಲ್ಲಿ ಮೊದಲು.
ಹೌದು, ಇಲ್ಲೂ ಬೀಳ್ತಿದ್ದು.
ಇಲ್ಲಿ ಅವಾಗ ಅವಾಗ ಇಲ್ಲಿ ಬೀಳ್ತಿದ್ದ, ತುಳಿತಿದ್ದೆ ನಾ. ಇವತ್ತು ತೀರಾ ಅಂಗಡಿ ಮೇಲೆ ಇಟ್ಟು.
ಹಿಂಗಂತಾರ ಇಲ್ಲಿ ಗುರಾಲ್ ಮಾಡಿ ಹೋಗ್ತೀನಲ್ಲ.
ಹ್ಞೂ.
ಚಲೋ ಹೊತ್ತಂಗೆ ಎಲ್ಲ ಮಾಡಿ ಇಟ್ಟು ಹೋಗ್ಯಾರಲ್ಲಿ.
ಹ್ಞೂ.
ಎರಡು ಎರಡು ಸಲ ಇಟ್ಟಾರಲ್ಲಿ, ಈ ಕಡೆ ಇಟ್ಟಾರ, ಈ ಕಡೆ ಇಟ್ಟಾರ.
ಹ್ಞೂ. ಹ್ಞೂ.
ನೀನು ರಾತ್ರಿ ನೋಡಿದ್ ನಾವು ಅಲ್ಲಿ ಮಾತ್ರ ಹೋಗ್ತೀನಲ್ಲ.
ಹ್ಞೂ.
ಅಲ್ಲಿ ಇಟ್ಟಾರ. ಇದು ನಿನ್ನ ರಾತ್ರಿ ನೋಡಿನ ನನ್ನ ಕನ್ಫರ್ಮ್ ಆಗಿದೆ ರಾತ್ರಿ ನೋಡಿ.
ನೀನು ಬುಧವಾರ ಮತ್ತು ಇವತ್ತು ಬೆಸ್ತ್ಯಾರ ನೋಡಿ ಏನು ಮಾಡ್ತಿ.
ಆವ नींबू कर रखे देखो दुकान में।
ನೋಡಿ ಬರ್ರಿಲ್ಲ.
हाँ, अच्छा धागा बंद को रखे इनको पाप। कल रात में नजर गई मेरी, मैं इन्हें क्या रखे कर मैं चुप गया। मैं कल रात का देखो मैं वो तो कैसा है ये काला हाँ, ಬಜಿ ತಿಂತೀವಿ.
ಚಿಕ್ಕಾಗಿ ಬಜ್ಜಿ ಮಾಡ್ತೀವಿ. ರೈಸ್ನಾಗ ಲೆಮನ್ ಹಿಂಡ್ತೀವಿ.
ಇದಂದ್ರೆ ಈ ನಮೂನ.
ಅದ್ರ ಪದ್ಧತಿ ಸರಿ ಮಾಡ್ರಿ ಇವ್ರಂತ ಹಂಗಂತ ಮಾಡಿಕೊಟ್ರೆ ಹಂಗಿಲ್ಲ ಇದನ್ನ ಇವ್ರಿಗೆ. ಈಗ ಒಂದು 500,000 ರೂಪಾಯಿ ಖರ್ಚು ಮಾಡೇ ಬಂದಿರ್ತಾರೆ ಇವರು.
ಮತ್ತೆ ಏ ಏನು ಮಾಡ್ತಾರೆ ಹೋಗೋಣ.
ಹಂಗೆ ಕೊಡ್ತಾರೆ ಎಂತ.
ಡೈಲಿ ಪೂಜೆ ಮಾಡ್ತೀವಿ, ಗೀಜೆ ಮಾಡ್ತೀವಿ.
ಹ್ಞೂ.
ಅವ್ರೇನು
ಇಷ್ಟು ಹೊರಗೆಲ್ಲ ಹೋಗಿದ್ರೆ ಫಸ್ಟ್ ಟೈಮ್ ಈ ಥರ ಅಂಗಡಿ ಒಳಗೆ ತಂದು ಹಿಂಗೆ ಇಟ್ಟಾರ ಅಂತಂದ್ರೆ ಫಸ್ಟ್ ಟೈಮ್ ಇದು.
ನನಗೂ ನೋಡ್ತಿದ್ದಿಲ್ಲ ನಾನು ನೋಡ್ತಿದ್ದಿಲ್ಲ ಅನ್ನೋದು.
ಹ್ಞೂ.
ಹುಡುಗರು ಮೂರು ನಾಲ್ಕು ಮಂದಿ ಒಂದು ಕಡ್ಡಿ ಪುಟ್ಟ ಒಳಗಿಟ್ಟಾರ.
ಹ್ಞೂ.
ಎರಡು ಕಡ್ಡಿ ಪುಟ್ಟ ಇಲ್ಲೇ ಬಿದ್ದಾವ, ಇಲ್ಲೊಂದು ಬಿದ್ದೈತಿ, ಇಲ್ಲೊಂದು ಬಿದ್ದೈತಿ.
ಹ್ಞೂ. ಹ್ಞೂ. ಹ್ಞೂ.
ಅದು ತಗೊಂಡ ಈ ಕಡೆ ಬಂದ ನಾನು ಅವಾಗ ನೋಡಿದ ನೀನು ರಾತ್ರಿಗೆ ಅದು. ಅವಾಗ ಕತ್ತಿತ್ತಲ್ಲ, ಕಾಣಲಿಲ್ಲ ನನಗೆ.
ಹ್ಞೂ.
ಆ ಕರೆ ಮೆಣಸಿನ್ಕಾಯಿ ಅಷ್ಟ ಕಾಣೋದು.
ಯಾಕ್ರಿ ಹೊಡ್ ಬಂದ್ರಲ್ಲ ಅಂಗಡಿಗೆ ಹೋಗಿ?
ಏ ಸಾಕಾಗ್ಬಿಟ್ಟದಪ್ಪ ನನಗಂತ. ವಿಡಿಯೋ ಮಾಡ್ಕೊಂಬಂದು ನೋಡಿ ಏನೈತೆ ಅಂತ ನೋಡೋಳಗೆ ಏನಾಗೈತೆ ಅಂತ.
ಯಾಕೆ? ಏನಾತ?
ಇಲ್ಲಿ ಮಾಡಿದ್ರೆ ಮನೆ ಮನೆ ಕಡೆ ಅಂತ ಓದಿದ್ರಲ್ಲ, ಹಂಗೆ ಅಂಗಡಿ ಮೇಲೆ ಇಟ್ಟಾರ.
ಹ್ಞೂ.
ನಾನು ಇಷ್ಟು 10 ವರ್ಷದ ಎಕ್ಸ್ಪೀರಿಯನ್ಸ್ ಒಳಗೆ ನಾನು ಅಂಗಡಿ ಹತ್ರ ನಿಮ್ಮ ತಮ್ಮನೇ ಇದ್ದೆ ನಾವು ಕೆಲಸಕ್ಕೆ.
ಹ್ಞೂ. ಹ್ಞೂ.
ಅವಾಗೆಲ್ಲ ಅಂಗಡಿ ಮುಂದೆ ಹಂಗೆ ರಸ್ತೆ ಅಂಗಡಿ ಹತ್ರ ಹಂಗೆ ಕೆಳಗೆಲ್ಲ ಒಗಿತಿದ್ರಲ್ಲ ಲಿಂಬೆನ. ಕೆಲವು ಮಂದಿ ಹೇಳ್ತಾರೆ ಕಾಮಿಡಿಗೆ ಕಾರ್ಸಕ್ಕೆ ಹೋಗಿದ್ದಾರೆ ಅಂತ.
ಹ್ಞೂ. ಹ್ಞೂ.
ಅದು ಕಾರ್ಸಕ್ಕಾರ ಹೋಗಿಲ್ಲ ಅವರು, ಸೀರಿಯಸ್ ಆಗಾರ ಹೋಗಿಲ್ಲ.
ಹ್ಞೂ.
ನಾನು ತುಳಿದು ಅಲ್ಲೇ ನಮ್ಮ ಡಸ್ಟ್ಬಿನ್ ಹೋಗಿದ ಅನ್ಸಿದ್ದಿಲ್ಲ.
ಹ್ಞೂ. ಹಾಂ.
ಅಂಗಡಿ ಮ್ಯಾಲೆ ತೊಗೊಂಬಂದು ಇಟ್ಟಾರ.
ಹಾಂ, ಏನೇನು ಏನೈತೆ ಅದ್ರಾಗ?
ನಿನ್ನ ರಾತ್ರಿನೇ ಇಟ್ಟಂತ ಅದ್ರ ವಿಡಿಯೋ ಮಾಡಿ ನೋಡಿ, ಮೊನ್ನೆ ಮನ್ಯಾಗ ಮಾಡಿಲ್ಲ ಸೇಮ್ ಹಂಗೆ.
ಸೇಮ್ ಇಲ್ಲಿತ್ತಲ್ಲ.
ಹ್ಞೂ, ಆ ಟೈಪ್. ಮತ್ತೆ ಈ ಕ್ಯಾಮ್ರಾ ಕುಂದ್ರಿಸಿ ಗೊತ್ತಾಗೈತಲ್ಲ, ಇಲ್ಲಿ ಬಿಟ್ಟಾರ ಈಗ ಮತ್ತೆ ಅಲ್ಲಿ ಚಾಲು ಮಾಡ್ಯಾರ.
ಹ್ಞೂ ಹ್ಞೂ ಅಂಗಡಿ ಹಿಡ್ದಾರೆ
ಅದು ಎಷ್ಟು ನಮಗೆ ಬೆನ್ನ ಹತ್ತಿರ್ಬೇಕು ಇವ್ರು. ಒಂಥರ ಒಂದ್ ಸೆಕೆಂಡ್ ಮೂಡ ಆಪದ ಅದಕ್ಕೆ ಬಂದ್ ಮಾಡ್ಕೊಂಡು ಏನು ಅದು ಅಂಗಡಿ ಮ್ಯಾಲ ಇಟ್ಟಾರಲ್ಲ, ನಂಗೆ ಭಾಳ ಅಂದ್ರೆ ಭಾಳ ಇದಾತ ಆ ಥರ.
ಇವರು ದಿನ ಹೋಗ.
ಅದು ರಾತ್ರಿನ ಆಗೈತಂತ ಬಾಜು ಅಂಗಡಿಯವ್ರು. ನಾ ನಿನ್ನ ರಾತ್ರಿ ನಾ ಕ್ಲೀನ್ ಮಾಡಿ ಬಂದಲ್ಲ, ಅವಾಗ ನೋಡಿದ್ನಂತವ ಅವ್ರು ಮುಸ್ಲಿಮ್ ಅಲ್ಲ, ನಾವು ಅಂಗಡಿಗೆ ಪೂಜೆ ಮಾಡ್ತಾ ಕಟ್ತೀವಲ್ಲ ಹಂಗೆ ಅನ್ಕೊಂಡು ಸುಮ್ಮನೆ ನಾನು ರಾತ್ರಿ ಐತ ನಾ ಕಸ ಹೊಡಿಯಾಗಿತ್ತಲ್ಲ ಅದು ಅಂತಂದ.
ಹಾಂ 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 ಅಂದ್ರೆ ರಾತ್ರಿನ ಇಟ್ಟೋಗ್ಯಾರ.
ರಾತ್ರಿನೇ ಇಟ್ಟು ಹೋಗ್ಯಾರ ಅದನ್ನಲ್ಲಿ.
ಅಂದ್ರೆ ನಿನ್ನೆ ರವಿವಾರ.
ಯಾಕೆ ಹಿಂಗೆ ನಮ್ಗೆ ಮಾಡಕತ್ತಾರೋ ಏನು? ಈ ವಿಡಿಯೋದಾಗ ಹೇಳಿದ್ರು ಇವ್ರು ನೋಡ್ರೆ ವ್ಯೂವರ್ಸ್ ಕೆಲವೊಂದು ನೋಡ್ರೆ ನಿಮ್ಗೆ ಅದೇ ಇರ್ತೈತೆ ಅಂತ ಅಂತಾರೆ.
ಹಾಂ, ನೀವು ಬರೀ ಅದನ್ನ ಹೇಳ್ತೀರಿ, ನಿಮ್ಗೆ ಅದೇ ಇರ್ತೈತಿ.
ನಮ್ಗೆ ಆಗೋದನ್ನ ತೋರಿಸ್ಕೊಂತೀವಿ, ನಾವೇನು ಮಾಡ್ಕೊಂಬಂದು ಮಾಡ್ಕೊಂತೀವಿ ಹಂಗೆ ಏನು.
ಅದು ಏನಾಗೈತೆ ಅಂತ ಇದ್ದಿದ್ದನ್ನ ಇರೋದಂಗೆ ತೋರಿಸಿರ್ತೀವಿ. ವಿತ್ ಅದು ವಿಡಿಯೋ ಎಲ್ಲ ತೋರಿಸಿ ಮಾತಾಡಿರ್ತೀವಿ, ಹಾಕಿರ್ತೀವಿ. ಸುಮ್ಮನೆ ಮಾತಿಗೆ ಏನೋ ಒಂದು ಮಾತಿಲ್ಲಿ ಮಾತಾಡಿ ಹಾಕಿರೋದಿಲ್ಲ ನಾವು. ಆದ್ರೆ ಅನ್ನೋರಿಗೆ ಏನು ಮಾಡೋಕ್ಕಾಗಲ್ಲ. ಆದ್ರೆ ನಾನು ನೋಡಿದ ಪ್ರಕಾರ ಈ ಥರ ನಮ್ಗೆ ಆಗಕತ್ತಾಗಿಂದ ನಾನು ಸುಮಾರು ಒಂದಿಷ್ಟು ವಿಡಿಯೋಸ್ ಎಲ್ಲ ನೋಡ್ತೀನಲ್ಲ, ಎಷ್ಟೋ ಜನ ಹೇಳೋದು ನಿಜ, ಅದು ಐತಿ, ಅದರಿಂದ ಎಫೆಕ್ಟ್ ಅಂತ ಆಗುತ್ತಾ, ಅದು ಅನುಭವಿಸ್ದವ್ರಿಗೆ ಗೊತ್ತೈತಿ.
ನಾನು ನಂಬ್ತಿದ್ದಿಲ್ಲ 10 ವರ್ಷ. ನಾನು ಎಷ್ಟೋ ತೊಗೊಂಡು ತುಳ್ದು ನಾನು ಅಂಗಡಿ ಅವಾಗ ವ್ಯಾಪಾರ 2-3 ಜನ ಕೆಲ್ಸಕ್ಕೆ ಮಾಡ್ದೋ ನಾನು ಅದೀನಿ.
ಹಾಂ,
ಅವೆಲ್ಲ ನನಗೆ ತಾಕಿಲ್ಲ, ಅವಾಗೆಲ್ಲ ತಾಕಿಲ್ಲ, ನಂಬ್ತಿದ್ದಿಲ್ಲ. ಈಗ ಇತ್ತಿತ್ಲಾಗ ನಮಗೂ ಅದನ್ನ ನೋಡಿ ನೋಡಿ ನಮಗೂ ಎಲ್ಲ ಹಂಗೆ ಅನುಭವಕ್ಕೆ ಬಂದೈತಲ್ಲ, ಈಗ ನಂಬಬೇಕಾಗತ್ತೆ.
ಅನುಭವ ಆಗೈತಿಲ್ಲ. ಮೊನ್ನೆ ನೋಡಿದಲ್ಲ, ಮನೆಗೆ ಮಾಡಿದಾಗ ಏನೆಲ್ಲ ಆಗಿತ್ತು.
ನಮ್ಮ ಹುಡುಗರೆಲ್ಲ ಅದು ಹಂಗಂದ್ಮೇಲೆ ಅನುಭವಕ್ಕೆ ಬಂದ್ಮೇಲೆ
ಹಾಂ, ಅಲ್ಲ ಇವಕ್ಕೆ ಏನು ಅನ್ಬೇಕು, ಶಬ್ದನೇ ಇಲ್ಲ ನಂಗಿಂಥ ಪಿಶಾಚಿಗಳಿಗೆ ಏನು ಬೈಬೇಕಂತೇಳಿ. ಹಾಂ, ಈಗ ಮೊನ್ನೆ ಮತ್ತೆ ಕ್ಯಾಮ್ರಾ ಕೂಡ್ಸಿದ್ವಲ್ಲ, ಅವ್ರಿಗೆ ಇದಾತು.
ಇಲ್ಲಿ ಬಿಟ್ಟಾರೆ ಈಗ ಅಲ್ಲಿ ಚಾಲು ಮಾಡ್ಯಾರ.
ಹಾಂ, ಏನು ಮಾಡಬೇಕು, ಆಗೋಲ್ದು ಅವ್ರಿಗೆ ಎಲ್ಲಿ ಇಡಬೇಕು ಅಂತೇಳಿ ಮತ್ತೆ ಅಂಗಡಿ ಗೊತ್ತಾಯ್ತು ಅವ್ರಿಗೆ.
ನಮಗೆ ಯಾಕೆ ಬೆನ್ನ ಹತ್ತಾರನ್ನ ಗೊತ್ತಾಗಲ್ಲ ನಮ್ಗೆ.
ಆ ಅಂಗಡಿಯಿಂದ ದುಡ್ದಲ್ಲ ಇವ್ರು ಇದು ಮಾಡೋದಂತೇಳಿ ಹಂಗೆ ಇರ್ಬೇಕು ಯೋಚನೆ, ಅದಕ್ಕೆ ಮಾಡಿಬಿಟ್ರ ಅಂತೇಳಿ.
ಅದಕ್ಕೆ ದೇವ್ರ ಕಣ್ಣಾಗ ಬಿಡ್ಬೇಕಂತ, ಮನುಷ್ಯರ ಕಣ್ಣಾಗ ಇರ್ಬಾರ್ದಂತೆ. ನಾವು ಅಷ್ಟೇ ಜಗತ್ತಿನಾಗ ಚಲೋ ಅದೀವೇನ ಏನು?
ಹ್ಞೂ,
ಯಾರು ನಮ್ಗಿಂತ ಚಲೋ ಯಾರು ಇಲ್ಲ ಇಲ್ಲ ಏನ ಏನು ನಾವು ಅಷ್ಟೇ ಕಾಣ್ತೀವಿ ಅಂತ ಅಂತ ಅನ್ಸತೈತೆ ನನಗೆ.
ನನಗೆ ಪ್ರಶ್ನೆ ಬರೋದು ಅದ ವಿಷಯವಾಗಿ, ಯಾಕೆ ನಮ್ಗೆ ಮಾಡ್ತಾರೆ, ಯಾಕೆ ನಮ್ಗೆ ಈ ಥರ ಜೋಡಾಗ್ತವು ಅಂತೇಳಿ.
ನಮ್ಗಿಂತ ಚಂದ ಸಂಸಾರಗಳು ಅದಾವ್ರು, ಹೆಂಗೆ ಹೆಂಗೆ ಬೆಳೆದವ್ರು ಅದಾರ, ಜೀರೋಯಿಂದ ಕೋಟ್ಯಾಗಟ್ಲೆ ಆದವ್ರು ಅದಾರ.
ಹಾಂ, ಎಷ್ಟೊಂದು ಜನ ಬೆಳೆದವ್ರು. ಹಾಂ, ಅದು ನಾವೇ ಯಾಕೆ ಕಣ್ಣಿಗೆ ಕಾಣ್ತೀವಿ ಅಂತ ಗೊತ್ತಿಲ್ಲ.
ಏನು ದುಡ್ಡು ತಿನ್ನೋರ್ಗೆ ಹಿಂಗೆ ಏನು ತಿಳಿಯಲ್ದಾಗೈತಪ್ಪ. ನೋಡ್ದಿಂತ ನಮ್ಮ ಫ್ರೆಂಡ್ ಬರ್ತೀನಿ ಅಂದ್ರೆ ಅದೇನು ಸುಡಾಕ್ ಪಡಕ್ಕೆ ಹೋಗಿಲ್ಲ, ಎಲ್ಲ ಹೋಗೋದು ಬಂದು ಏನು ಸುಡುದು ಮಾಡ್ದು ಏನು ಮಾಡ್ಕೊಂಡು ಕುಂದ್ರದು ಸಾಕಾಗೈತೆ ಅವನು.
ಮತ್ತು ಸುಡ್ಬೇಕು, ಅದು ಎಲ್ಲಿ ಹೋಗೋದ್ರೆ ಏನು ಮಾಡ್ತಿ, ಅದು ಅದ್ರದ್ದು ಇದು ಬಿಡುತ್ತೆ ಪರಿಣಾಮ ಅಂತ ಆಗುತ್ತದು ಸುಡದೇ ಇದ್ರೆ.
ಅಲ್ಲೆಲ್ಲಿ ಮಂದಿ ಹೇಳ್ಕೊಂಡು ಕುಂದ್ರದು ಬನ್ನಿ.
ಹಾಂ,
ಈಗ ಅಲ್ಲಿ ನಮ್ಮ ಫ್ರೆಂಡ್ಸ್ ಬಂದ್ಮೇಲೆ ಬರ್ತೀನಿ.
ಅಲ್ಲೇ ಹೋಗಿ ಇದು ಮಾಡ್ಸಲ್ಪತಿ. ಈ ಒಂದೇ ಒಂದು ಮಾತೊಳಗೆ ಹೇಳ್ಬಿಡು, ಅವರಿಗೆ ಮಾಡಿದವ್ರಿಗೆ ಹತ್ತಿರ್ಬೇಕದು.
ಏನು ಕಿತ್ಕೊಳಕ್ಕಾಗ, ಏನು ಹರ್ಕೊಳಕ್ಕಾಗಂಗಿಲ್ಲ.
ಏನು ಏನು ಕೈ ಕೊಡ್ರಿ, ನಾನು ಅದ ಅನ್ನಕತ್ತಿದ್ದೆ, ಏನು ಕಿತ್ಕೊಳಕ್ಕಾಗಲ್ಲ.
ನೂರು ಏನಂತ ತುಳಿಯೋರು 100 ಮಂದಿ ಕಾಯವಲ್ಲ ಮ್ಯಾಲ ಒಬ್ಬ ದೇವ್ರು ಇರ್ತಾನೆ, ನಿಯತ್ತಿಗೆ ದೇವ್ರು ದುಡ್ಡಷ್ಟು ಕೊಟ್ಟ ಕೊಡ್ತಾನೆ.
ಹ್ಞೂ,
ಆದ್ರೂ ಒಂದ್ಸಲ ಭಾಳ ಟಚ್ ಆದಾಗ ಮನ್ಸಿಗೆ ಭಾಳ ಆಗ್ತೈತೆ ಅದು.
ಹಾಂ, ಅದ ನಾವು ಯಾರು
ಅತಿರೇಕವಾಗಿ ಮಾಡಿದಾಗ ನೋವು ಆಕತಿ. ಎಂಥ ಮನ್ಸು ಗಟ್ಟಿ ಐತೆ ಅಂತಂದ್ರು.
ಅದೇ ಈ ಅಂಗಡಿ ಈ ಮನೆಗೆ ಆಗುತ್ತಂತೇಳಿ ಖರ್ಚು ಮಾಡಿ ಸಿಸಿ ಕ್ಯಾಮ್ರಾ ಕೂಡ್ಸಿದ್ವಿ. ಇದನ್ನು ಬಿಟ್ಟಾರ, ಈಗ ಮತ್ತೆ ಅಂಗಡಿಗೆ ಹಿಡ್ದಾರ. ಅಂದರೆ ಇವ್ರು ಯಾವ ಮಟ್ಟಿಗೆ ಇದ್ದಾರಂತ, ಇವ್ರ ತಲೆ ಒಳಗೆ ಅದು ಏನು ಇಂಟೆನ್ಷನ್ ಇಟ್ಕೊಂಡು ಮಾಡಕತ್ತಾರ ಅಂತನ ತಿಳಿವಲ್ದಾಗೈತಿ.
ಇವರು ಅಷ್ಟೇ ಅಲ್ರಿ, ನಾನು ಇಂಥವ್ನ ಒಟ್ಟು ನಂಬ್ದಕ್ಕೆ ಎಲ್ಲ ಅಲ್ಲ, ಯಾವ ಮಾಟ ಮತ್ತು ಹಂಗೆ ಹಿಂಗೆ ಅಂದ್ಕೊಂಡು ಅಂದರ್ಗೆ ಸತಿಗೆ ಒಂಥರ ಹೆಂಗಂದ್ರೆ ಕಾಮಿಡಿ ಮಾಡ್ತಿದ್ದೆ ಈಗಿನ ಕಾಲ್ದಾಗ ಎಲ್ಲಿ ಅದೆಲ್ಲ ಅಂತೇಳಿ. ಈಗ ಯಾವ್ದಾತು ಮನುಷ್ಯಂಗೆ ಅನುಭವ ಆದ್ಮೇಲೆನ ಗೊತ್ತಾಗೋದು. ಹಂಗೆ ನಮ್ಗೆ
ಮೊದಲ ವ್ಯಾಪಾರ ಇಲ್ಲ, ಬ್ಯಾಸ್ಗಿ ರೋಜಾ ತಿಂಗಳ
ಮೊದ್ಲ ವ್ಯಾಪಾರ ಇಲ್ಲ, ಮತ್ತು ಅದ್ರಾಗ ಇಂಥದ್ದು.
ಎಷ್ಟೋ ನೀವು ತುಳಿದ್ರೆ ಅದನ್ನ ಮಾತ್ರ ಹಚ್ಕೊಳಲ್ಲ, ಆದರೂ ಕೆಲವೊಂದ್ಸಲ ಆಗುತ್ತಾ. ಇರ್ರಿ ನೋಡೋಣ ಎಷ್ಟಾಗತ್ತೆ ಆಗಲಿ.
ದೇವರು ದೈವ ಶಕ್ತಿ ಒಂದು ಐತೆ ಬಿಡು, ಅಷ್ಟೇ ನಂಬಬೇಕು. ಅದು ಖರೆ ನಾವು ಬೇಜಾರಂತ ಆಗುತ್ತೆ, ನೋವಾಗುತ್ತೆ. ಅವು ಪರಿಣಾಮನ ಕಾಣ್ತೀವಲ್ಲ ಅವಾಗ. ಕಮೆಂಟ್ ಮಾಡಿ ಹೇಳ್ರಿ ಏನು ಮಾಡ್ಬೇಕಂತ ಹೇಳಿ. ನೀವೇ ಹೇಳಿದ್ರಿ ಕ್ಯಾಮ್ರಾ ಕುಂದಿಸ್ರಿ ಒಂದಂದ್ರಿ.
ನಿಮ್ಮ ಮೈಗೆ ಕ್ಯಾಮ್ರಾ ಕೊಂಡಿರ್ಬೇಕನ್ನ, ಅಂಗಡಿ ಎಲ್ಲ ಕಡೆ ಕ್ಯಾಮ್ರಾ ಹಾಕೊಂಡಿರ್ಬೇಕನ್ನ.
ಹಂಗಂದು ಮನೆಗೆ ಕೂಡ್ಸಿದ್ರಿ.
ಟ್ರಕ್ ಹೊತ್ನಾಗ
ಈಗ ಇನ್ನೊಂದು ಇನ್ನು ಹೌದು, ನಿಮ್ಮ ಸರ್ಕಲಾಗ ಇತ್ತಲ್ಲ ಕ್ಯಾಮ್ರಾ, ನಿಮ್ಮ ಅಂಗಡಿ ಅಪೋಸಿಟ್ ಇತ್ತಲ್ಲ ಕ್ಯಾಮ್ರಾ.
ಐತೆ ಆ ಕಡೆ. ಒಂದು ಮೊನ್ನೆ ಗಟ್ರ ಮಾಡೋ ಕಿತ್ತಾರ, ಅದನ್ನ ಅಲ್ಲೇ ಅಬ್ಸರ್ವ್ ಮಾಡಿ ಕರೆಕ್ಟ್ ಪಾಯಿಂಟಿಗೆ ಬಂದು ಅಲ್ಲೇ ಗಟ್ರ ಮಾಡೋದನ್ನ ದೊಡ್ಡ ಕ್ಯಾಮ್ರಾ ಕಿತ್ತಾರ. ಈ ಕಡೆ ಸೈಡ್ ಐತಿ, ದೂರ ಆಗುತ್ತೆ ಅದು. ಹಿಂಗೆ ಹೋಗೋದು ಹೋಗಿರ್ತಾರಲ್ಲ, ಅದು ಒಂದು 2 ಫುಟ್ ಸ್ಟೀಲ್ ಐತಿ ನಮ್ದು.
ನೀವು ಲೈಟ್ ಒಂದು ಆರ್ಸಿರ್ತೀರಿ, ಕಾಣಿಸಲ್ಲ ಅಲ್ಲಿ.
ಹಾಂ, ಹಿಂಗೆ ಹಿಂಗೆ ಹೋದ್ರೆ ಕಾಣಿಸಲ್ಲ ಅದು ಯಾರು ಬಂದು ಮಾಡ್ರ ಅಂತ ಹೇಳಿ.
ನಮ್ಮ ಅಂಗಡಿ ಹಿಂಗೆ ಹಿಂದ್ಕದ.
ಅಲ್ಲ ಚೆಕ್ ಮಾಡ್ಸೋದು ಬಿಡು, ಅವ್ರು ಹಂಗೆ ತೆಗಿತಾರೆ. ಅಲ್ಲಿ ಹೋಗಿ 1000 ರೂಪಾಯಿ ಖರ್ಚು ಮಾಡಿ ಅದನ್ನ ತೊಗೊಂಡು ಹೋಗಿ ನೋಡೋಣ ಏನಾಕೈತೆ.
ಹಾಂ,
ನಾನು ಅದೇ ಅದ್ರ ಟೆನ್ಷನ್ ಆಗಿದೆ.
ಅಂದ್ರೆ ಅದು ಅಪೋಸಿಟೇ ಇತ್ತು ರೀ ಕ್ಯಾಮ್ರಾ, ನಮ್ಮ ಅಂಗಡಿ ಅಪೋಸಿಟ್ ಸರ್ಕಲ್ಗೆ ಇತ್ತದು.
ನಮ್ಮ ಅಂಗಡಿ ಅಪೋಸಿಟ್ನ ದೊಡ್ಡ ಕ್ಯಾಮ್ರಾನ ಹಾಕಿದ್ರೆ ಮೊನ್ನೆ ತೆಗ್ದಾರ.
ಹೌದು, ಅಲ್ಲಿ ಗಟ್ರ ಬಂದಾಗಿಂದ ತೆಗ್ದಾರ ಅದನ್ನ, ಈಗ ಕಂಬನ ಬೀಳ್ಸ್ಯಾರ.
ಇನ್ನೊಂದು ಈ ಕಡೆ ಬಾಜು ಹಾಸ್ಟೆಲ್ ಮಲ್ಲಿಗೆ ಐತಿ, ಅದನ್ನ ನೋಡ್ಬೇಕು.
ಹಾಂ,
ನೋಡೋಣ, ಚೆಕ್ ಮಾಡ್ಸೋದ ಚೆಕ್ ಮಾಡಿಸ್ಬೇಕು.
ಸಿಗಬಾರ್ದ ಸಿಕ್ಕರೆ ಏನು ಮಾಡ್ತೀವಿ, ಏನು ಮಾಡ್ತೀರಿ?
ಪರಿಣಾಮ ಬೇರೆ ಇರ್ತೈತಿ.
ಕಮೆಂಟ್ ಮಾಡಿ ಹೇಳ್ರಿ ಮುಂದೆ ಏನು ಮಾಡ್ಬೋದು. ನೀವು ಹೇಳ್ದಂಗೆ ಕ್ಯಾಮ್ರಾ ಅಂತ ಕೊಡ್ಸೀವಿ, ಈಗ ಮತ್ತೆ ಇದಕ್ಕೆ ಏನು ಮಾಡ್ಬೇಕಂತ ಕಮೆಂಟ್ ಮಾಡಿ. ಅಂಗಡಿಗೆ ಒಂದು ಕುಂದ್ರಿಸ್ಯಾರಿ ಅಂತ ಹೇಳ್ತೀರಿ ಹೇಳ್ತೀರಿ. ಅವು
ಅದು ಸಾಲನ ನಿನ್ನೆ ಹರಿದಿಲ್ಲ ಮನೇದು.
ಹಂಗಾಗ್ಬಿಟ್ಟೈತಿ.